Doctor Kodlady Surendra Shetty, consultant senior spine surgeon, Spine Care ಹಾಗೂ Ortho Care Hospital, Magadi Road ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಈಗ ಹೇಳಿದೆ ನಾನು, ಇತ್ತೀಚೆಗೆ ನಮ್ಮ ಲೈಫ್ ಸ್ಟೈಲಿಂದ ಅಂತೂ ಈ back pain ಅನ್ನೋದು, ಸ್ಪೈನ್ ಪೇನ್ ಅನ್ನೋದು ತುಂಬ ಹೆಚ್ಚಾಗ್ತಾ ಇದೆ. ಮೊದಲನೇದಾಗಿ ಈ ಸ್ಪೈನ್ ಹೆಲ್ತ್ ಅಂದರೆ ಏನು, ನಮ್ಮ ಹೆಲ್ತಿಗೆ ಅದು ಎಷ್ಟು ಇಂಪಾರ್ಟೆಂಟ್ ಇದೆ?
ಸ್ಪೈನಲ್ ಕಾಲಮ್ ಅಂತ ಹೇಳಿದರೆ ಒಂದು ಕಟ್ಟಡಕ್ಕೆ ಯಾವ ಥರ ಒಂದು ಪಿಲ್ಲರ್ ಇರ್ತದೆ, ಆ ಥರ ಪಿಲ್ಲರ್ ಗಟ್ಟಿ ಇದ್ದರೆ ತಾನೇ ಬಿಲ್ಡಿಂಗು ಗಟ್ಟಿಯಾಗಿ ನಿಲ್ಲುವಂಥದ್ದು. ಹಾಗೆ ಸ್ಪೈನಲ್ ಕಾಲಮ್ ನಮ್ಮ ಒಂದು ಇಡೀ ದೇಹವನ್ನು ಆಧರಿಸುವಂಥದ್ದು ಒಂದು ಸ್ಪೈನಲ್ ಕಾಲಮ್. ಸ್ಪೈನಲ್ ಕಾಲಮ್ ಅಂತ ಹೇಳಿದರೆ ಈ ತಲೆಯ ಬುಡದ ಭಾಗದಿಂದ ಕೆಳಗಿನ ಭಾಗದವರೆಗೂ ಸ್ಪೈನಲ್ ಕಾಲಮ್ ಹೋಗ್ತದೆ. ಅದರ ಭಾಗಗಳನ್ನು ನಾವು ಮೇಲ್ಗಡೆ ಅದನ್ನು ಸರ್ವೈಕಲ್ ಸ್ಪೈನ್ ಅಂತ ಹೇಳ್ತೀವಿ, ಕುತ್ತಿಗೆಯ ಭಾಗ. ಆಮೇಲೆ ಅದರ ಕೆಳಗಡೆ ಬರುವಂಥದ್ದು ಥೊರಾಸಿಕ್ ಸ್ಪೈನ್ ಅಂತ ಹೇಳಿದರೆ ಎದೆಯ ಬೆನ್ನು ಮೂಳೆ. ಆಮೇಲೆ ಕೆಳಗಡೆ ಲಂಬೋಸೇಕ್ರಲ್, ಕೆಳಗಿನ ಸೊಂಟದ ಮೂಳೆ. ಸೊ ಈ ಮೂಳೆಗಳು ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಇಟ್ಟಿಗೆ ಜೋಡಿಸ್ದಂಗೆ ಜೋಡಿಸ್ಕೊಂಡಿರ್ತವೆ. ಈ ಮೂಳೆ ಮತ್ತು ಮೂಳೆ ಮಧ್ಯದಲ್ಲಿ ಒಂದು ಡಿಸ್ಕ್ ಅನ್ನುವಂಥ ಮೃದುವಾದಂಥ ಒಂದು ಅಂಗಾಂಶ ಇರ್ತದೆ. ಸೊ ಡಿಸ್ಕ್, ಅದರಿಂದ ಈ ಡಿಸ್ಕು ಮೆತ್ತಗಿರೋದ್ರಿಂದ ಅದು ಒಂಥರ ಕಂಪ್ರೆಸಿಬಲ್ ಇರೋದ್ರಿಂದ ನಾವು ಮುಂದಕ್ಕೆ ಬಗ್ಗೋದು, ಹಿಂದಕ್ಕೆ ಬಗ್ಗೋದು ಆ ಥರದ್ದೆಲ್ಲ, ಅಥವಾ ಸೈಡಿಗೆ ಬಗ್ಗುವಂಥದ್ದು, ಆ ಥರ ಮೂಮೆಂಟ್ಗಳನ್ನು ನಮ್ಮ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೊ ಮೂಳೆ ಮತ್ತು ಡಿಸ್ಕು ಮತ್ತು ಸುತ್ತಮುತ್ತಲಿರುವಂಥ ಮಾಂಸಖಂಡಗಳು. ಸೊ ಸ್ಪೈನಲ್ ಕಾಲಮ್ ಈಗ ಒಂದು ಉದ್ದ ಒಂದು ಕಂಬ ಇದ್ದರೆ ಅದಕ್ಕೆ ಆಧಾರ ಬೇಕು.
ಹೌದು.
ನಾವೊಂದು ಯಾವುದು ಪೆಂಡಾಲ್ ಹಾಕಿದರೆ ಅಲ್ಲಿ ಕಂಬಗಳನ್ನು ಹುಗ್ದಿರೋದಿಲ್ಲ, ಇಟ್ಟಿರ್ತಾರೆ. ಆದರೆ ಅದಕ್ಕೆ ಆಧಾರ ಏನು ಅಂತ ಹೇಳಿದ್ರೆ ಟೈಟ್ ರೋಪ್ಸ್ ಸೈಡಲ್ಲಿ ಕಟ್ಟಿರ್ತಾರೆ.
ಹ್ಮ್ ಹ್ಮ್
ಈ ಟೈಟ್ ರೋಪ್ಸನ್ನು ನಮ್ಮ ಮಾಂಸಖಂಡಗಳು, ಸೊ ಬೆನ್ನಿನ ಮೂಳೆಯ ಸುತ್ತಮುತ್ತ ಇರುವಂಥ ಮಾಂಸಖಂಡಗಳು, ಸೊ ಇವೆಲ್ಲ ಒಟ್ಟು ಸೇರಿ ಒಂದು ಸ್ಪೈನಲ್ ಕಾಲಮ್. ಸೊ ಈ ಸ್ಪೈನಲ್ ಕಾಲಮ್ಮು ಹೆಲ್ದಿಯಾಗಿರುವಂಥದ್ದು ಬಹಳ ಮುಖ್ಯ. ದೇಹಕ್ಕೆ ಆಧಾರ ಕೊಡಬೇಕಿದ್ರೆ ಈ ಸ್ಪೈನಲ್ ಕಾಲಮ್ ಹೆಲ್ದಿಯಾಗಿರಬೇಕು. ಈ ಸ್ಪೈನಲ್ ಕಾಲಮ್ ಹೆಲ್ದಿ ಆಗಬೇಕಿದ್ರೆ ಮೂಳೆಗಳು ಸದೃಢವಾಗಿರಬೇಕು, ಡಿಸ್ಕ್ ಕೂಡ ವೀಕ್ ಆಗಿರಬಾರ್ದು, ಡಿಸ್ಕ್ ಕೂಡ ಸದೃಢವಾಗಿರಬೇಕು, ಆಮೇಲೆ ಮಾಂಸಖಂಡಗಳು ಕೂಡ ಬಲಶಾಲಿಯಾಗಿರಬೇಕು. ಸೊ ಇವೆಲ್ಲವೂ ಇದಾದಾಗ ಒಂದು ಸ್ಪೈನಲ್ ಹೆಲ್ತ್ ಚೆನ್ನಾಗಿದೆ ಅಂತ ನಾವು ಹೇಳ್ಬೋದು.
ಓಕೆ ಸರ್, ಹಾಗಿದ್ರೆ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಿರುವಂತಹ ಸಾಮಾನ್ಯ ಆರ್ಥೋಪೆಡಿಕ್ ಪ್ರಾಬ್ಲಮ್ಸ್ಗಳು ಯಾವ್ದ್ಯಾವ್ದಿದೆ?
ನಾವು ಜಾಸ್ತಿ ಲೋವರ್ back pain, ಸೊಂಟ ನೋವು, ಬೆನ್ನು ನೋವು, ಅಪ್ಪರ್ back pain, ಆಮೇಲೆ ಕುತ್ತಿಗೆ ನೋವು, ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ರೇಡಿಯೇಟಿಂಗ್ ಪೇಯ್ನ್. ಕುತ್ತಿಗೆ ನೋವಿನಿಂದ ನೋವು ಕುತ್ತಿಗೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಅಲ್ಲಿಂದ ರೇಡಿಯೇಷನ್ ಅಂತ ಹೇಳ್ತೀವಿ, ಅಂದರೆ ಕೆಳಗಡೆ ಇಳ್ಕೊಂಡು ಬರ್ತದೆ.
ಸೊ ಒಂಥರ ಓಡು ಕಸ ಅಂತ ಹೇಳ್ತೀವಿ, ಅಂದರೆ ಒಂಥರ ರನ್ನಿಂಗ್ ಪೇಯ್ನ್.
ಹ್ಞೂ
ಸೊ ಯೂಶ್ವಲಿ ಕತ್ತಿನ ಭಾಗದಿಂದ ಕೈಗೆ ಪೇಯ್ನ್ ಬರ್ತದೆ. ಅದೇ ಸೊಂಟದ ಭಾಗದ ನೋವಾದರೆ ಸೊಂಟದ ಭಾಗದಿಂದ ಕಾಲುಗಳಿಗೆ ನೋವು ಬರ್ತದೆ. ಸೊ ಇದನ್ನು ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ. ಸೊ ಒಬ್ಬ ವ್ಯಕ್ತಿಗೆ ಬರೀ ಕುತ್ತಿಗೆ ನೋವು ಇರ್ಬೋದು, ಅಥವಾ ಕುತ್ತಿಗೆ ನೋವಿನ ಜೊತೆಗೆ ಈ ರೇಡಿಯೇಟಿಂಗ್ ಪೇಯ್ನ್ ಏನಿದೆ, pain along the upper limb, so ಇದರಲ್ಲಿ ಬರುವಂಥದ್ದು, ಕೈ ಜುಮ್ ಜುಮ್ ಅನ್ನುವಂಥದ್ದು, ಕೈ ಮರಗಟ್ಟುವಂಥದ್ದು, ಅಂದರೆ ಒಂಥರ ಪ್ಯಾರಸ್ಥೀಸಿಯಾ, ಒಂಥರ ಸೆನ್ಸೇಷನ್ಲೆಸ್ ಆಗುವಂಥದ್ದು, ಅಥವಾ ಕೈಗಳಲ್ಲಿ ವೀಕ್ನೆಸ್ ಬರುವಂಥದ್ದು.
ಹಾಂ,
ಆಮೇಲೆ ಕೆಲವೊಮ್ಮೆ ಡಿಸ್ಕಿನ ಕುತ್ತಿಗೆ ಡಿಸ್ಕ್ ಜಾಸ್ತಿ ಒತ್ತಡ ಬಂದರೆ, ಸ್ಪೈನಲ್ ಕಾರ್ಡ್ ಮೇಲೆ ಒತ್ತಡ ಬಿದ್ದರೆ ಇಡೀ ಬಾಡಿ ಕೂಡ ಪ್ಯಾರಲೈಸಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೆಲವರಿಗೆ ನಡೆಯುವಾಗ ಬಹಳ ಸ್ಟಿಫ್ ಗೇಟ್ ಅಂತ ಹೇಳ್ತಾರೆ, ಒಂಥರ ಈ ರೋಬೋಟ್ಗಳು ನಡೆದಂಗೆ ಟಕ್ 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 ಅಂತ ಆ ಥರ ನಡೀತಾರೆ.
ಓಕೆ. ಹ್ಞೂ ಹ್ಞೂ
ಅದು ಕೂಡ ಸ್ಪೈನಲ್ ಕಾರ್ಡ್ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ, ಸ್ಪೈನ್ ಅಂದರೆ ಸ್ಪೈನಲ್ ಕಾರ್ಡ್ ಮೇಲೆ ಕುತ್ತಿಗೆ ಭಾಗದಲ್ಲಿ ಡಿಸ್ಕ್ ಒತ್ತಿದರೆ ಆವಾಗ ಸ್ಪೈನಲ್ ಕಾರ್ಡ್ ಸರಿಯಾಗಿ ಫ್ರೀಯಾಗಿ ಮೂವ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಕಾಲುಗಳು ಮೂವ್ಮೆಂಟ್ ಮಾಡೋಕ್ಕಾಗಲ್ಲ, ಕೈಗಳಲ್ಲಿ ಶಕ್ತಿ ಬರೋದಿಲ್ಲ. ಸೊ ಈ ಎಲ್ಲ ಒಂದು ಪ್ರಾಬ್ಲಮನ್ನು ಇದಾಗ್ಬೋದು. ಆಮೇಲೆ ಈ ಸ್ಪೈನಲ್ ಕಾರ್ಡ್ ಮೇಲೆ ಜಾಸ್ತಿ ಒತ್ತಡ ಇದ್ದಾಗ ಮೂತ್ರಕೋಶದ ಮೇಲೆ, ಮೂತ್ರದ ಕಂಟ್ರೋಲ್ ಮೇಲೆ, ಅಥವಾ ಮೋಷನ್ ಕಂಟ್ರೋಲ್ ಅಂತೇಳಿದರೆ ಈ ಮಲ ವಿಸರ್ಜನೆ ಕಂಟ್ರೋಲ್ ಮೇಲೆ ಅದು ಕಂಟ್ರೋಲ್ ತಪ್ಪಿ ಹೋಗ್ಬೋದು.
ಓಕೆ. ಹ್ಞೂ
ಅದನ್ನು ಇವ್ಯಾಕ್ಯುಯೇಟ್ ಪ್ರಾಪರಾಗಿ ಅದನ್ನು ಹೊರಗಡೆ ಹಾಕಲಿಕ್ಕೆ ಆಗದೇ ಇರ್ಬೋದು.
ಓಕೆ.
ಸೊ ಹೀಗೆ ಕುತ್ತಿಗೆಯ ಒಂದು ಪ್ರಾಬ್ಲಮ್ಮಿಂದ ಇಡೀ ದೇಹದ ಮೇಲೆ ಅದರ ಎಫೆಕ್ಟ್ಗಳು ಬರ್ಬೋದು.
ಎಷ್ಟೆಲ್ಲ ಪ್ರಾಬ್ಲಮ್. ಹಾಂ, ಈಗ ಹಾಗಿದ್ರೆ ಮೇನ್ ರೀಸನ್ ಏನಿದೆ ಈ back pain ಬರೋಕ್ಕಾಗಲಿ ಅಥವಾ neck pain ಬರೋಕ್ಕಾಗಲಿ ಮೇನ್ ರೀಸನ್ ಏನು? ಲೈಫ್ ಸ್ಟೈಲ್ ಅಂತ ಹೇಳ್ಬೋದಾ?
ನಾನು ಮೊದಲೇ ಹೇಳ್ದಂಗೆ ಈ ಅಂಗಾಂಶಗಳು ಇರ್ತವೆ, ಮೂಳೆ ಅಂಗಾಂಶ ಇರ್ತದೆ, ಮೃದ್ವಸ್ಥಿ ಅಂಗಾಂಶ ಡಿಸ್ಕ್ ಇರ್ತದೆ, ಮಾಂಸಖಂಡಗಳಿರ್ತವೆ. ಇವುಗಳಲ್ಲಿ ಯಾವುದಕ್ಕಾದರೂ ತೊಂದರೆ ಆದರೂ ಕೂಡ ಈ ಕುತ್ತಿಗೆ ನೋವು ಬರ್ಬೋದು, ಅಥವಾ ಅದು ರೇಡಿಯೇಟಿಂಗ್ ಪೇಯ್ನ್ ಬರ್ಬೋದು. ಮೂಳೆಗೆ ಏನಾದರೂ ಫ್ರ್ಯಾಕ್ಚರ್ ಆದರೆ ಬರ್ಬೋದು, ಅಥವಾ ಮೂಳೆ ತೀರಾ ವೀಕ್ ಆದರೆ ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೀವಿ, ಅದರಿಂದ ಬರ್ಬೋದು. ಅಥವಾ ಏಜ್ ಆದ ಮೇಲೆ ಮೂಳೆ ಸವೆತ ಅಂತ ಹೇಳ್ತೀವಿ, ಸವೆದು ಅದರಿಂದ ಈ ಮೂಳೆಗಳಲ್ಲಿ ಎಕ್ಸ್ಟ್ರಾ ಬೋನ್ ಗ್ರೋತ್ ಆಗುತ್ತೆ, ಅವುಗಳು ನರದ ಮೇಲೆ ಹೋಗಿ ಪ್ರೆಷರ್ ಬೀಳೋದ್ರಿಂದ ಅದರಿಂದ ಪ್ರಾಬ್ಲಮ್ ಬರ್ಬೋದು.
ಮೂಳೆಗಳಲ್ಲೇ ಮತ್ತೆ ಗ್ರೋತ್ ಆಗುತ್ತೆ.
ಮೂಳೆಯಲ್ಲಿ ಈ ಡಿಸ್ಕ್ ವೀಕ್ ಆದಾಗ ಏನಾಗುತ್ತೆ, ಈ ಡಿಸ್ಕ್ ವೀಕ್ ಆದಾಗ ಅಕ್ಕಪಕ್ಕದ ಮೂಳೆ ಉಂಟಲ್ಲ ಅದು ಎಕ್ಸ್ಟ್ರಾ ಗ್ರೋತ್ ಆಗುತ್ತೆ, ಅದನ್ನು ಸಪೋರ್ಟ್ ಮಾಡಲಿಕ್ಕೆ ಎಕ್ಸ್ಟ್ರಾ ಗ್ರೋತ್ ಆಗುತ್ತೆ.
ಹಾಂ ಹಾಂ, ಓಕೆ.
ಸೊ ಅದನ್ನೇ ಆಸ್ಟಿಯೋಫೈಟ್ಸ್ ಅಂತ ಹೇಳ್ತೀವಿ.
ಹಾಂ,
ಅವುಗಳು ಕೆಲವೊಮ್ಮೆ ಈ ನರದ ಮೇಲೆ ಚುಚ್ಚಿದಾಗ ಹಾಗೆ ನರದ ನೋವು ಬರುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ.
ಸೊ ಡಿಸ್ಕು ಜಾರಿ, ಈ ಸಾಫ್ಟ್ ಡಿಸ್ಕ್ ಏನಿದೆ ಅದು ಜಾರಿ ನರದ ಮೇಲೆ ಪ್ರೆಷರ್ ಬಿದ್ದು ಅದರಿಂದ ಕುತ್ತಿಗೆ ನೋವು, ಕೈ ನೋವು ಬರ್ಬೋದು.
ಅಥವಾ ತುಂಬ ಟೈಮು ಈ ಡಿಸ್ಕು ಜಾರಿದ್ದಿರುವಾಗ ಎಕ್ಸ್ಟ್ರಾ ಬೋನ್ ಗ್ರೋತ್ ಆಗಿ ಆ ಗ್ರೋತ್ ಆಸ್ಟಿಯೋಫೈಟ್ಸ್ ಅಂತ ಏನು ಹೇಳ್ತೀವಿ, ಅವುಗಳು ಹೋಗಿ ನರಗಳ ಮೇಲೆ ಪ್ರೆಷರ್ ಬಿದ್ದು ಅದರಿಂದ ನೋವು ಬರುವಂಥ ಚಾನ್ಸಸ್ ಕೂಡ ಇರುತ್ತೆ.
ಈಗ ಹೆವಿ ವರ್ಕ್ ಎಲ್ಲ ಮಾಡಿದಾಗ ಸರ್ back pain ಆ ರೀತಿ ಬರೋದೆಲ್ಲ ಕಾಮನು. ಬಟ್ ಇದನ್ನ ಜನ ಕೆಲವೊಬ್ಬರು ಸೀರಿಯಸ್ ಆಗಿ ತಗೋತಾರೆ, ಕೆಲವರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಹಾಗಾಗಿ ಇದನ್ನ ಎಷ್ಟು ಸೀರಿಯಸ್ ಆಗಿ ತಗೋಬೇಕು, ಡಾಕ್ಟರ್ನ ಯಾವಾಗ ಕನ್ಸಲ್ಟ್ ಮಾಡಬೇಕು ಅಂತ?
ಈಗ ಕೆಲವೊಮ್ಮೆ ಒಂದೆರಡು ದಿವಸದ ನೋವು ಇರ್ತದೆ, ಕುತ್ತಿಗೆ ನೋವು ಇರ್ತದೆ, ತೀರಾ I mean ಸ್ವಲ್ಪ ಜಾಸ್ತಿನೇ ನೋವು ಇರ್ತದೆ, ಆದರೆ ಹೆಚ್ಚು ದಿನ ಆಗಿರೋದಿಲ್ಲ. ಆದರೆ ಅದ್ರ ಜೊತೆಗೆ ಬೇರೆ ಪ್ರಾಬ್ಲಮ್ಗಳಿರೋದಿಲ್ಲ. ಉದಾಹರಣೆಗೆ ನಾನು ಹೇಳಿದೆ, ಮೂತ್ರದ ಕಂಟ್ರೋಲ್ ತಪ್ಪುವಂಥದ್ದು, ಮೋಷನ್ ಕಂಟ್ರೋಲ್ ತಪ್ಪುವಂಥದ್ದು, ಅಥವಾ ನಡೆಯುವಾಗ ಹೆಚ್ಚು ಕಡಿಮೆ ಆಗುವಂಥದ್ದು, ಆ ಥರದ್ದು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ಬಹುಶಃ ಒಂದು ಸ್ವಲ್ಪ ದಿವಸದ ಮಟ್ಟಿಗೆ ಪೇಯ್ನ್ ಕಿಲ್ಲರು ಆ ಥರದ್ದೇನೋ ಮಸಲ್ ರಿಲ್ಯಾಕ್ಸೆಂಟ್ಸು ಆ ಥರದ್ದು ತಕ್ಕೊಂಡು ನೋಡ್ಬೋದು. ಆದರೆ ಯಾವಾಗ ಈ ಪೇಯ್ನು ಅನ್ನುವಂಥದ್ದು ದೀರ್ಘಕಾಲದಲ್ಲಿ, ನಾವು ಯೂಶ್ವಲಿ 3 ತಿಂಗಳ ನಂತರ ಪೇಯ್ನ್ ಇದ್ದರೆ, 3 ತಿಂಗಳಿಗಿಂತ ಜಾಸ್ತಿ ಪೇಯ್ನ್ ಇದ್ದರೆ ನಾವು ಅದಕ್ಕೆ ಕ್ರಾನಿಕ್ back pain, ದೀರ್ಘಕಾಲದ ಬೆನ್ನು ನೋವು ಅಥವಾ ದೀರ್ಘಕಾಲದ ಕುತ್ತಿಗೆ ನೋವು ಅಂತ ಹೇಳ್ತೇವೆ. ಆ ಥರ ಆದಾಗ ಅಲ್ಲಿ ಏನೋ ಒಂದು ಕಾರಣ ಇರ್ತದೆ. ಸುಮ್ಮನೆ 3 ತಿಂಗಳಿಗಿಂತ ಜಾಸ್ತಿ ನೋವು ಕಾಣಿಸ್ಕೊಳ್ಳಲ್ಲ, ಏನೋ ಒಂದು ಕಾರಣ ಇರ್ತದೆ. ಯಾವ ಕಾರಣ ಅಂತೇಳಿ ನಾವು ಅದರದ ಮೂಲವನ್ನು ಕಂಡುಹಿಡಿಬೇಕಾಗ್ತದೆ. ಏನಾದರೂ ಡಿಸ್ಕ್ ಪ್ರಾಬ್ಲಮಿಂದ ಆಗಿದೆಯಾ, ಅಥವಾ ಏನಾದರೂ ಆರ್ಥ್ರೈಟಿಸ್ ಸಂಧಿವಾತ ಥರ ಅದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ, ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ತಿಳ್ಕೊಂಡು, ಮೂಳೆ ವೀಕ್ ಆಗಿ ಆ ಥರದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ, ಆ ಯಾವ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಂಡು ನಾವು ಅದನ್ನು ಕಂಡುಹಿಡಿದು ಅದಕ್ಕೆ ರೂಟ್ ಕಾಸ್ ಏನಿದೆ, ಮೂಲ ಕಾರಣ ಏನಿದೆ ಅದನ್ನು ಸರಿಪಡಿಸಿದರೆ ಪೇಯ್ನು ಕಡಿಮೆ ಆಗ್ತದೆ.
ಓಕೆ ಸರ್, ಈಗ ಹಾಗಿದ್ರೆ ವರ್ಕಿಂಗ್ ಪೊಸಿಷನು, ಸ್ಲೀಪಿಂಗ್ ಪೊಸಿಷನು ಮತ್ತು ಮೊಬೈಲ್ ಯೂಸ್ ಮಾಡೋದು ಇದೆಲ್ಲನೂ ರೀಸನ್ ಆಗುತ್ತಾ neck pain ಬರೋದಕ್ಕೆ?
ಡೆಫಿನೆಟ್ಲಿ ವರ್ಕಿಂಗ್ ಪೊಸಿಷನ್ ನಾವು ನಾನು ಹೇಳಿದೆ ಕಾಲಮ್ಮು ಯಾವಾಗಲೂ ಯಾವುದು ಸ್ಪೈನಲ್ ಕಾಲಮ್ ಅಂತ ಹೇಳಿದರೆ ಒಂದು ಇದು ಬಿಲ್ಡಿಂಗಿಗೆ ಒಂದು ಕಾಲಮ್ ಇದ್ದಂಗೆ, ಅದು ಯಾವಾಗಲೂ ಸ್ಟ್ರೈಟಾಗಿರಬೇಕು, ಅಂದರೆ ನೇರವಾಗಿರಬೇಕು.
ಹಾಂ,
ಸೊ ಆವಾಗ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಚೆನ್ನಾಗಾಗುತ್ತೆ. ಅದನ್ನು ಒಂಥರ ಗೂನು ಬೆನ್ನಾಗಿ ಮಾಡ್ಕೊಳ್ಳೋದು, ಕುತ್ತಿಗೆನ ತೀರಾ ಹಂಚಿಂಗ್ ಪೊಸಿಷನ್ ಅಂತ ಹೇಳಿದ್ರೆ ತೀರಾ ಕುತ್ತಿಗೆನ ಬಗ್ಸ್ಕೊಂಡು ಇಡೀ ದಿವಸ ಹಿಂಗೆ ಮೊಬೈಲ್ ನೋಡ್ತಾ ಇರೋದು, ಅಥವಾ ಇಡೀ ದಿವಸ ಮಕ್ಕಳು ಸ್ಕೂಲ್ ಮಕ್ಕಳು ಪುಸ್ತಕ ಓದ್ತಾ ಇರೋದು, ಆ ಥರ ಮಾಡಿದಾಗ ಆ ಅಬ್ನಾರ್ಮಲ್ ಪಾಶ್ಚರು ಅದು ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳನ್ನು ಕೊಡ್ತದೆ. So position is also important. ಆಮೇಲೆ ಮಾಂಸಖಂಡಗಳನ್ನು ನಾವು ಚೆನ್ನಾಗಿ ಎಕ್ಸಸೈಸ್ ಮಾಡಿ ಅದನ್ನು ಸದೃಢವಾಗಿ ಇಟ್ಟುಕೊಂಡ್ರೆ ಅದು ಕೂಡ it can support the spine.
Okay.
So ಇದೆಲ್ಲ ಬೇರೆ ಬೇರೆ. ಆಮೇಲೆ ದೊಡ್ಡ ದಿಂಬು ಯೂಸ್ ಮಾಡುವಂಥದ್ದು, ಕೆಲವರಿಗೆ ಅಭ್ಯಾಸ ಇರ್ತದೆ, 2 ದಿಂಬು 3 ದಿಂಬು ಒಟ್ಟಿಗೆ ಹಾಕ್ಕೊಂಡು ಇದು ಮಾಡಿದಾಗ ಏನಾಗುತ್ತೆ, ನಿದ್ದೆ ಕಣ್ಣಲ್ಲಿ ನಾವು ನಿದ್ದೆ ಮಾಡುವಾಗ ಏನಾಗುತ್ತೆ, ಮಾಂಸಖಂಡಗಳೆಲ್ಲ ರಿಲ್ಯಾಕ್ಸ್ ಆಗಿರ್ತವೆ.
ಹ್ಞೂ ಹ್ಞೂ
ರಿಲ್ಯಾಕ್ಸ್ ಆಗ್ತವೆ. ಆ ಟೈಮಿಗೆ ನಾವೇನಾದರೂ ಹೊರಳಾಡಿದರೆ ಮಾಂಸಖಂಡಗಳು ಸಪೋರ್ಟ್ ಕೊಡೋದಿಲ್ಲ ಕುತ್ತಿಗೆಗೆ. ಸೊ ಆವಾಗ ಏನಾಗುತ್ತೆ, ಕುತ್ತಿಗೆ ಮಧ್ಯದಲ್ಲಿ ಮೂಳೆ ಮಧ್ಯದಲ್ಲಿರುವಂಥ ಡಿಸ್ಕು ಕೆಲವೊಮ್ಮೆ ಟ್ಯಾರ್ ಆಗುವಂಥದ್ದು, ಟ್ವಿಸ್ಟ್ ಆಗುವಂಥದ್ದು, ಅದರಿಂದ ಟ್ಯಾರ್ ಆಗುವಂಥದ್ದು, ಅದರಿಂದ ಡಿಸ್ಕ್ ಪ್ರೊಲ್ಯಾಪ್ಸ್ನ ಸಮಸ್ಯೆ ಉತ್ಪತ್ತಿ ಆಗುವಂಥದ್ದು ಸಮಸ್ಯೆ ಇರ್ತದೆ. ಹೆಚ್ಚಿನವರಿಗೆ ರಾತ್ರಿ ಮಲ್ಕೊಂಡಿದ್ದೆ ಬೆಳಿಗ್ಗೆ ಏಳುವಾಗ ಕುತ್ತಿಗೆ ನೋವಾಯಿತು ಅಂತ.
ಹೌದು.
It is all because ಈಗ ನಾವು ಹಾಗೆ ಡೇ ಟೈಮಿಗಾದರೆ ನಾವು ಏನು ಮಾಡ್ತೀವಿ, ನಮ್ಮ ಮಸಲು ಯಾವ ಆ್ಯಕ್ಟಿವ್ ಆಗಿರ್ತದೆ, ಅದು ಸ್ವಲ್ಪ ಸಪೋರ್ಟ್ ಮಾಡಲಿಕ್ಕೆ ರೆಡಿಯಾಗಿರ್ತದೆ. ಆದರೆ ನೈಟ್ ನಿದ್ದೆ ಮಾಡಿದಾಗ ಮಸಲ್ಸ್ ಕೂಡ ನಿದ್ದೆ ಮಾಡ್ತೇವೆ, ಅವು ಕೂಡ ರೆಸ್ಟಿಂಗ್ ಪೊಸಿಷನ್ ಇರ್ತವೆ. ಆ ಟೈಮಲ್ಲಿ ನಾವೇನಾದ್ರು ಕುತ್ತಿಗೆ ದೊಡ್ಡ ದೊಡ್ಡ ದಿಂಬಿಟ್ಟುಕೊಂಡು ಕುತ್ತಿಗೆ ಹೊರಳಾಡಿಸಿದರೆ ಕುತ್ತಿಗೆಯನ್ನು ಹಿಡ್ಕೊಂಡು ತಿಪ್ಪದಂಗೆ ಆಗುತ್ತದೆ. ಸೊ ಅದರಿಂದ ಡಿಸ್ಕ್ ಪ್ರಾಬ್ಲಮ್ ಬರ್ಬೋದು.
ಹ್ಞೂ
ಸೊ ಈ ಎಲ್ಲ ಕಾರಣಗಳಿಂದ ಬ್ಯಾಕ್ ಯಾವುದು neck pain ಅಥವಾ back pain ಬರ್ಬೋದು.
ಸರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ ಮೇಡಮ್.
ಸರ್, ನಮಸ್ತೆ ಸರ್, ಏನು ಹೆಸರು?
ನಮಸ್ಕಾರ ಮೇಡಮ್, ನಾನು ಸುರೇಶ್ ಅಂತಂದು.
ಓಕೆ ಸರ್, ಏನು ಪ್ರಾಬ್ಲಮ್ ಇದೆ ಮಾತಾಡಿ, ಡಾಕ್ಟರ್ ಇದ್ದಾರೆ ಕೇಳಿ.
ಸರ್ ನಮಸ್ಕಾರ ಡಾಕ್ಟ್ರು.
ಹಾಂ, ನಮಸ್ಕಾರ, ಹೇಳಿ.
ಸರ್, ನನಗೆ ಒಂದು 6-7 ತಿಂಗಳಿಂದ ಈಗ ಕುತ್ತಿಗೆಯಿಂದ ಈ ಕೈಗೆ,
ಹ್ಞೂ
ಎಡಗೈಗೆ ಈ ನರ ಹೊಡ್ದಂಗೆ ಆಗುತ್ತೆ, ಕರೆಂಟ್ ಹೊಡ್ದಂಗೆ.
ಹಾಂ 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 ಎಷ್ಟು ಏಜು ನಿಮ್ಮದು?
ನಮ್ಮದು 55.
55. ಓಕೆ ಓಕೆ, ಸರಿ. ಈಗ ನಾನು ಈಗಾಗಲೇ ಹೇಳಿದೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ. ಡಿಸ್ಕು ವೀಕ್ ಆದಾಗ ಅಥವಾ ತುಂಬ ಟೈಮಿನಿಂದ ಡಿಸ್ಕ್ ವೀಕ್ ಆದಾಗ ಏನಾಗುತ್ತೆ, ಎಕ್ಸ್ಟ್ರಾ ಬೋನ್ ಗ್ರೋತ್ ಆಗುತ್ತೆ. ಸೊ ನಿಮಗೆ ಒಂದಾ ಡಿಸ್ಕು ಜರುಗಿ ನರದ ಮೇಲೆ ಕೂತ್ಕೊಂಡು ಅದರಿಂದ ಪೇಯ್ನ್ ಬಂದಿರ್ಬೋದು, ಅಥವಾ ಈ ಡಿಸ್ಕು ತುಂಬ ಟೈಮಿಂದ ಇದ್ದಾಗ ಮೂಳೆ ಎಕ್ಸ್ಟ್ರಾ ಬೋನ್ ಗ್ರೋತ್ ಆಗಿಬಿಟ್ಟು ಆಸ್ಟಿಯೋಫೈಟ್ಸ್ ಆಗಿಬಿಟ್ಟು ಅದು ಸ್ವಲ್ಪ ನರದ ಮೇಲೆ, ಕೈಗೆ ಬರುವಂಥ ನರದ ಮೇಲೆ ಪ್ರೆಷರ್ ಬೀಳ್ತಾ ಇರ್ಬೋದು. ಸೊ ಇದಕ್ಕೆ ಎಕ್ಸ್ರೇ ಮತ್ತು MRIಯನ್ನು ಮಾಡಿ ನೋಡಬೇಕಾಗತ್ತೆ. ಎಕ್ಸ್ರೇಲಿ ನಮಗೇನು ಗೊತ್ತಾಗುತ್ತೆ, ಮೂಳೆಗೆ ಸಂಬಂಧಪಟ್ಟ ಆಸ್ಟಿಯೋಫೈಟ್ಸ್ ಅಂತ ಹೇಳಿದೆ, ಅಂಥದ್ದೇನಾದ್ರು ಇದ್ದರೆ ಎಕ್ಸ್ರೇಯಲ್ಲಿ ಗೊತ್ತಾಗುತ್ತೆ. ಆಮೇಲೆ MRIಯಲ್ಲಿ ನಮಗೆ ಮೂಳೆಗೆ ಸಂಬಂಧಪಟ್ಟದ್ದು, ನರಕ್ಕೆ ಸಂಬಂಧಪಟ್ಟದ್ದು, ಇದೆಲ್ಲದೂ ಕೂಡ ಡಿಸ್ಕಿಗೆ ಸಂಬಂಧಪಟ್ಟದ್ದು ಎಲ್ಲದೂ ಕೂಡ ಡೀಟೇಲಾಗಿ ಗೊತ್ತಾಗ್ತದೆ. ಸೊ ಅದನ್ನು ಮಾಡಿ ನೋಡಿದಾಗ ನಾವು ಇಂಥದ್ದೇ ಕಾರಣ ಅಂತ ಹೇಳ್ಬೋದು. ಕಾರಣ ಒಂದು ಸರಿ ಗೊತ್ತಾದ ಮೇಲೆ ನಾವು ಅದಕ್ಕೇನು ಟ್ರೀಟ್ಮೆಂಟ್ ಕೊಡಬೇಕು, ಅದು ಸ್ವಲ್ಪ ಮಟ್ಟಿಗಿದೆಯಾ, ಜಾಸ್ತಿ ಇದೆಯಾ. ಸ್ವಲ್ಪ ಮಟ್ಟಿಗಿದ್ದರೆ ಸಾಫ್ಟ್ ಡಿಸ್ಕ್ ಆದರೆ ಡಿಸ್ಕ್ ಪ್ರಾಬ್ಲಮ್ ಮಾತ್ರ ಇದೆ, ಮೂಳೆ ಇದೇನು ಇಲ್ಲ, ಯಾವುದು ಆಸ್ಟಿಯೋಫೈಟ್ಸ್ ಇಲ್ಲ ಅಂಥ ಸಂದರ್ಭದಲ್ಲಿ ನಾವು ಟ್ರ್ಯಾಕ್ಷನ್ ಕೊಟ್ಟು, ಸರ್ವೈಕಲ್ ಟ್ರ್ಯಾಕ್ಷನ್ ಫಿಸಿಯೋಥೆರಪಿ ಅಂತ ಹೇಳ್ತೀವಿ, ಆ ಥರ ಟ್ರೀಟ್ಮೆಂಟನ್ನು ಕೊಟ್ಟು ಆ ನರವನ್ನು ಫ್ರೀ ಮಾಡ್ಬೋದು.
ಹ್ಞೂ okay
so ಒಂದು ವೇಳೆ ಅದಿಲ್ಲ, ಮೂಳೆನೇ ಎಕ್ಸ್ಟ್ರಾ ಹೋಗಿ ಬೆಳೀತಾ ಇದೆ, ಸ್ಪೈನಲ್ ಕಾರ್ಡ್ ಮೇಲೆ ಚುಚ್ಚುತ್ತಾ ಇದೆ ಅಂಥ ಸಂದರ್ಭದಲ್ಲಿ ನಾವು ಜಾಸ್ತಿ ರಿಸ್ಕ್ ತಗೊಳಕ್ಕಾಗಲ್ಲ, ಆಪ್ರೇಷನ್ನೇ ಮಾಡಬೇಕಾಗತ್ತೆ. ಆಪ್ರೇಷನ್ ಮಾಡಿಬಿಟ್ಟು ಆ ಆಸ್ಟಿಯೋಫೈಟ್ಸ್ ಏನಿದೆ, ಮೂಳೆ ಚೂಪಾದ ಮೂಳೆ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ನರವನ್ನು ಫ್ರೀ ಮಾಡಿಬಿಟ್ರೆ ಆವಾಗ ಪೇಯ್ನ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ.
okay, thank you for calling sir. ಈಗ ಹೇಳಿದ್ರಿ ಸರ್, ಹೆವಿ ಪಿಲ್ಲೋಸ್ ಎಲ್ಲ ಹಾಕಿದ್ರೆ ಪೇಯ್ನ್ ಆಗುತ್ತೆ ಅಂದರೆ ಪ್ರಿಫರ್ ಮಾಡೋದು ಪಿಲ್ಲೋಸ್ ಇಲ್ಲದೆ ಸ್ಲೀಪ್ ಮಾಡಿ ಅಂತನಾ?
ಎಸ್ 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 ಈಗ ನಮ್ಮ ಬಾಡಿ ಪಿಲ್ಲೋ ಇಲ್ಲದೆ ಮಲ್ಕೊಳ್ಳಿಕ್ಕೆ ಕ್ರಿಯೇಟ್ ಆಗಿದೆ.
ಹಾಂ
ಭಗವಂತ ಇದು ಮಾಡುವಾಗ ಪಿಲ್ಲೋ ಯೂಸ್ ಮಾಡು, ಅದಕ್ಕೆ ಸರಿಯಾಗಿ ನಮ್ಮ ಬಾಡಿನ ಮಾಡಿ ಕಳಿಸಿಲ್ಲ. ನಮ್ಮದು ವಿದೌಟ್ ಪಿಲ್ಲೋ ಮಲ್ಕೊಳ್ಳಿಕ್ಕೆ ನಾವೇನೋ ಒಂದು ಕಾಂಫರ್ಟಿಗೋಸ್ಕರ ಪಿಲ್ಲೋ ಯೂಸ್ ಮಾಡ್ತೀವಿ ಬಿಟ್ಟರೆ ಪಿಲ್ಲೋ ಯೂಸ್ ಮಾಡುವಂಥ ಅಗತ್ಯ ಇಲ್ಲ. ಎಸ್ಪೆಷಲಿ ಪೇಯ್ನ್ ಒಂದು ಸರಿ ಸ್ಟಾರ್ಟ್ ಆಯಿತು, ಕುತ್ತಿಗೆ ನೋವು ಒಂದು ಸರಿ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ಪಿಲ್ಲೋನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು.
ಓಕೆ, ಈಗ ಅದೇ ಸ್ಲೀಪಿಂಗ್ ಪೊಸಿಷನ್ ಚೇಂಜ್ ಆದರೆ ಏನು ಪೇಯ್ನ್ ಬರುತ್ತೆ, ಅದು 1 or 2 day ಅಷ್ಟೇ. ಅದು ಯೂಶಲಿ ಹಾಗೆ ನಾರ್ಮಲಿ ಪೇಯ್ನ್ ಕ್ಲಿಯರ್ ಆಗುತ್ತೆ, ಅದೇನು ಪ್ರಾಬ್ಲಮ್ ಅಂತ ಏನೂ ಆಗಲ್ಲ ಅಲ್ವಾ ಸರ್?
ಆಗ ಅದು ಹೇಳಕ್ಕೆ ಬರೋದಿಲ್ಲ.
ಹಾಂ,
ಯಾಕಂತೇಳಿದ್ರೆ ಅದು ಟ್ವಿಸ್ಟೇ ಆಗಿ ಡಿಸ್ಕು ಜರುಗಿರುತ್ತೆ, ಡಿಸ್ಕು ನರದ ಮೇಲೆ ಪ್ರೆಷರ್ ಬೀಳುತ್ತೆ. ಎಷ್ಟರ ಮಟ್ಟಿಗೆ ಪ್ರೆಷರ್ ಬಿದ್ದಿದೆ, ಸ್ವಲ್ಪ ಬಿದ್ದಿದೆಯಾ, ಜಾಸ್ತಿ ಬಿದ್ದಿದೆಯಾ, ಸೊ ಅದ್ರ ಮೇಲೆ ಹೊಂದ್ಕೊಂಡು it can be a problem.
ಓಕೆ, ಹಾಂ
So problem ಆಗೋದೇ ಇಲ್ಲ ಅಂತೇಳಿ ಅಲ್ಲ, ಪ್ರಾಬ್ಲಮ್ ಆಗ್ಬೋದು. ಪ್ರಾಬ್ಲಮ್ ಶುರು ಆಗೋದು ಆವಾಗ.
ಹಾಂ, ಓಕೆ.
ಹೌದು,
ಆ ಟೈಮಲ್ಲಿ ಕೆಲವೊಬ್ಬರು ಜಸ್ಟ್ ಈಗ ನಟ್ಕೆ ತೆಗೆಯೋದು ಆ ರೀತಿ ಎಲ್ಲ ಮಾಡಿಸ್ತಾರೆ.
100% ಈ ನೆಟ್ಟಿಗೆ ತೆಗೊಳ್ಳುವಂಥದ್ದು ಮಾಡಲೇಬಾರ್ದು.
ಹಾಗಾಗಿ
ಅದು ಕೂಡ ಇನ್ನೊಬ್ಬರ ಕೈಯಲ್ಲಿ, ಎಸ್ಪೆಷಲಿ ಸಲೂನಿಗೆ ಹೋಗ್ಬಿಟ್ಟು ನೆಟ್ಟಿಗೆ ತೆಗೆಯುವಂಥದ್ದು ವೆರಿ ರಿಸ್ಕಿ.
ತುಂಬ ಜನ ಕತ್ತು ಪೇಯ್ನ್ ಅಂದಿದ ತಕ್ಷಣ ಅದೇ ಎಸ್,
ನಾವು ನಮ್ಮ ಪ್ರಾಕ್ಟೀಸಲ್ಲಿ ನಾವು ನೋಡಿದ್ದೇವೆ, ಕೆಲವು ಮಕ್ಕಳನ್ನು ಕುತ್ತಿಗೆ ನೋವು ಬಂತು ಅಂತ ಹೇಳ್ಕೊಂಡು ಯಾರೋ ಸಲೂನಿಗೆ ಕರ್ಕೊಂಡೋಗಿ ಇದು ಮಾಡಿ ಟೋಟಲ್ ಪ್ಯಾರಲೈಸಿಸ್ ಆದದನ್ನು ನಮ್ಮ ಕಣ್ಣಾರೆ ನೋಡಿದ್ದೀವಿ.
ಹ್ಞೂ,
ಯಾಕಂತ ಹೇಳಿದರೆ ಅದು ಕೆಲವೊಮ್ಮೆ ಸ್ವಲ್ಪ ಈ ಜಾಯಿಂಟ್ಸ್ ಇರ್ತದೆ, ಒಂಚೂರು ಇದಾದರೆ ಸ್ವಲ್ಪ ಪೇಯ್ನ್ ರಿಲೀಫು ಬಂದಂಗೆ ಆಗುತ್ತೆ.
ಹೌದು, ತುಂಬ ಸೆನ್ಸಿಟಿವ್ ಇರ್.
ಬಟ್ ಅದು ಕೆಲವೊಮ್ಮೆ ಜಾಸ್ತಿ ಫೋರ್ಸಾಗಿ ಮಾಡಿದಾಗ ಆ ಫ್ಯಾಸೆಟ್ ಜಾಯಿಂಟ್ಗಳು ಮುರಿದು ಹೋಗ್ಬೋದು. ಮುರಿದು ಹೋಗಿ ಸ್ಪೈನಲ್ ಕಾರ್ಡು ತಿಪ್ಪದಂಗೆ ಸ್ಪೈನಲ್ ಕಾರ್ಡ್ ಟ್ವಿಸ್ಟ್ ಆಗ್ಬೋದು.
ಹೌದು,
ಟ್ವಿಸ್ಟ್ ಆದರೆ total paralysis, life time paralysis.
Okay.
ಗೊತ್ತಾಯ್ತಾ? ಇದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ಡೆಫಿನೆಟ್ಲಿ ನಾನು ಸಲೂನ್ನವರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಈ ಒಂದು ಟೆಕ್ನಿಕ್ಕನ್ನು ಆದಷ್ಟು ಅವಾಯ್ಡ್ ಮಾಡಿ. ಬೇರೆ ಏನೋ ಸಣ್ಣ ಪುಟ್ಟ ಇದು ಮಾಡ್ಬೋದು, ಬಿಟ್ಟರೆ ಈ ಒಂದು ಕುತ್ತಿಗೆನ ಸಡನ್ನಾಗಿ ಟ್ವಿಸ್ಟ್ ಮಾಡುವಂಥದ್ದು ಟೋಟಲಿ ಅವಾಯ್ಡ್ ಮಾಡಿ.
ಸ್ವಿಸ್
ಯಾಕಂತೇಳಿದರೆ ಮುಂದೆ ಅದು ರಿಸ್ಕ್ ಆಯಿತು, ಏನಾದ್ರು ಪ್ರಾಬ್ಲಮ್ ಆಯಿತು ಅಂತೇಳಿದರೆ ನಿಮ್ಮ ಕ್ಯಾರಿಯರಿಗೂ ಕೂಡ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಅಂಥ ಒಂದು ಈ ಟೆಕ್ನಿಕ್ಸ್ ಉಂಟಲ್ಲ, ಅದನ್ನು ಬಿಡಿ. ಬೇರೆ ಎಲ್ಲ ಟೆಕ್ನಿಕೆಲ್ಲ ಸಣ್ಣ ಪುಟ್ಟದ್ದೆಲ್ಲ ಮಾಡ್ತಾರೆ, ಅದನ್ನು ಮಾಡ್ಕೊಳ್ಳಿ. ಬಟ್ ಕುತ್ತಿಗೆನ ಟ್ವಿಸ್ಟ್ ಮಾಡೋದುಂಟಲ್ಲ,
ಮೇಜರ್ ಎಲ್ಲ ಅದನ್ನೇ ಪ್ರಿಫರ್ ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ.
ಇಲ್ಲ, ಕುತ್ತಿಗೆ ಟ್ವಿಸ್ಟ್ ಮಾಡೋದು ಮಾಡಲೇಬಾರದು, ಅದನ್ನು ಅವಾಯ್ಡ್ ಮಾಡಲೇಬೇಕು. ಸೊ
ಓಕೆ ಸರ್, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ.
ಸರಿ.
ಮತ್ತಷ್ಟು ಇನ್ಫಾರ್ಮೇಷನನ್ನು ಕೊಡ್ತೀವಿ, ಅದಕ್ಕೂ ಮುಂಚೆ ಒಂದು ಶಾರ್ಟ್ ಬ್ರೇಕ್.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company 6366111999.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು hospital ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಮ
Welcome back sir. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ
The person you are.
madam, ಕೇಳಿಸ್ತಾ ಇದೆಯಾ? Hello
madam ಹೇಳಿ.
ಹಲೋ, ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಮೊಬೈಲಲ್ಲಿ ಮಾತಾಡಿ. ಹಲೋ
ಹಾಂ ಮೇಡಮ್ ಹೇಳಿ, ಕೇಳಿಸ್ತಿದೆ ಕೇಳಿಸ್ತಿದೆ.
ಸರ್, ಏನು ಹೆಸರು ಸರ್?
ಹಲೋ
ಹಲೋ
ಹಲೋ ಮೇಡಮ್ ಹೇಳಿ, ಕೇಳಿಸ್ತಿದೆ.
ಹೇಳಿ ಸರ್, ಏನು ಹೆಸರು?
ಜೀವನ್ ಅಂತ.
ಓಕೆ ಸರ್, ಏನು ಪ್ರಾಬ್ಲಮ್ ಇದೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
Lower back pain. Hello doctor.
ಹಾಂ, ಹಲೋ, ಹೇಳಿ.
ಸರ್, ನಾನು IT employee actually. So age 32.
ಹಾಂ,
ನನಗೆ ರೀಸೆಂಟಾಗಿ ಆಡುವಾಗ ಬಿದ್ದು ಸ್ವಲ್ಪ ಡಿಸ್ಕ್ ಬಲ್ಜ್ ಆಗಿದೆ L4 L5.
ಹ್ಞೂ,
So 8-9 months ತುಂಬ ಡಾಕ್ಟರ್ ಹತ್ರ ತೋರಿಸಿದೆ, ತುಂಬ ಟೈಮ್ ಫಿಸಿಯೋಥೆರಪಿನೂ ಆಗಿದೆ.
ಓಕೆ
ಬಟ್ ಇವಾಗ ಸದ್ಯಕ್ಕೆ ಡಾಕ್ಟರ್ ತೋರಿಸಿದಾಗ ನೀವು ನಾರ್ಮಲ್ ಎಕ್ಸಸೈಸ್ ಮಾಡಿ ಫಿಸಿಯೋಥೆರಪಿ ಹೇಳ್ಕೊಟ್ಟಿರೋದು ಅಂತ ಹೇಳಿದ್ರು. ಬಟ್ ಎಕ್ಸಸೈಸ್ ಮಾಡ್ತಾ ಇರ್ತೀನಿ, ಕಡಿಮೆ ಇರುತ್ತೆ.
ಓಕೆ,
ಬಟ್ ಏನಾಗುತ್ತೆ, ನಂಗೆ ಕೋಲ್ಡ್ ಎಲ್ಲ ಆದಾಗ ಸ್ನೀಸಿಂಗ್ ಎಲ್ಲ ಬಂದಾಗ ಮತ್ತೆ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ,
ಸೊ ಬಟ್ ಅದು ಕಂಪ್ಲೀಟಾಗಿ ಹೀಲ್ ಆಗ್ತಿಲ್ಲ ಒಂದು 8-9 ಮಂತ್ಸಿಂದ. ಬಟ್ ನಾನು ಒಂದು 8-9 ಇಯರ್ಸಿಂದ ಸ್ಪೋರ್ಟ್ಸ್ ಆಕ್ಟಿವಿಟಿ ತುಂಬ ಜಾಸ್ತಿ ಮಾಡ್ತಿದ್ದೆ, ವರ್ಕೌಟು, ಜಿಮ್ ಎಲ್ಲ.
ಓಕೆ,
ಅದಕ್ಕೆ ಏನು ಮೆಷರ್ಸ್ ಇದೆ ಅಂತ ಕೇಳಿದೆ.
ಸರಿ ಸರಿ. ಈಗ ಅಂತ ಹೇಳಿದರೆ ಡಿಸ್ಕು ಇದಾದಾಗ ಏನಾಗುತ್ತೆ, ಡಿಸ್ಕು ನಾವು ಒಂದು ರಚನೆಯನ್ನು ನೋಡೋಕ್ಕೆ ಹೋದರೆ ಅದು ಹೊರಗಡೆ ಒಂದು ಆ್ಯನ್ಯುಲಸ್ ಫೈಬ್ರೋಸಿಸ್ ಅಂತ ಒಂದು ನಾರಿನಂಥ ಒಂದು ಅಂಗಾಂಶ ಇರ್ತದೆ, ಒಳಗಡೆ ಒಂದು ಜೆಲ್ಲಿ, ನಾವು ಸಿಂಬಳ ಇರ್ತದಲ್ಲ, ಆ ಗಟ್ಟಿಯಾದ ಸಿಂಬಳ ಹೆಂಗಿರ್ತದೆ ಆ ಥರ ಜೆಲ್ಲಿ ಅಂಗಾಂಶ ಡಿಸ್ಕಲ್ಲಿ ಇರ್ತದೆ. ಸೊ ಈ ಡಿಸ್ಕ್ ಹರಿದು ಹೋದಾಗ, ಡಿಸ್ಕ್ ಪ್ರೊಲ್ಯಾಪ್ಸ್ ಆಗುವಾಗ ಏನಾಗುತ್ತೆ ಅಂದರೆ ಈ ಹೊರಗಡೆಯ ನಾರಿನ ಅಂಗಾಂಶ ಇದೆಯಲ್ಲ ಅದು ಸ್ವಲ್ಪ ಹರಿದು ಹೋಗ್ತದೆ. ಹರಿದು ಹೋದಾಗ ಒಳಗಡೆ ಇರುವಂಥ ಜೆಲ್ಲಿ ಹೊರಗಡೆ ಬರುತ್ತೆ. ಜೆಲ್ಲಿ ಹೊರಗಡೆ ಬಂದು ನರು ಮೇಲೆ ಪ್ರೆಷರ್ ಬೀಳುತ್ತೆ, ಅದರಿಂದ ಬೇರೆ ಬೇರೆ ಪ್ರಾಬ್ಲಮ್ಗಳಾಗುತ್ತೆ. ಸೊ ಇವರು ಹೇಳಿದರು ನಾನು ಮಾಡ್ತಾಯಿದ್ದೀನಿ, ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ಆದರೂ ಪೇಯ್ನ್ ಕಡಿಮೆ, ಒಂದು ಸ್ವಲ್ಪ ಪೇಯ್ನ್ ಕಡಿಮೆ ಆಗುತ್ತೆ, ಆಮೇಲೆ ಪುನಃ ಕೆಮ್ಮಿದಾಗ ಸೀನಿದಾಗ ಬರ್ತದೆ. ಅದು ಹಾಗೆ, ಯಾಕಂದರೆ ಒಂದು ಒಂದು ಅಂಗಾಂಶ ಹರಿದು ಹೋಯಿತು ಅಂತ ಹೇಳಿದರೆ ಅದು ಹೀಲ್ ಆಗಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಕೆಲವೊಮ್ಮೆ ಮಂತ್ಸ್ ಟುಗೆದರ್ ಬೇಕಾಗುತ್ತೆ, ತಿಂಗಳುಗಟ್ಟಲೆ ಬೇಕಾಗುತ್ತೆ.
ಹ್ಞೂ
ಸೊ ಆ ತಿಂಗಳುಗಟ್ಟಲೆ ಅದು ಹೀಲ್ ಆಗಬೇಕಿದ್ರೆ ಮೊದಲೇ ಇನ್ನೊಂದು ಕೆಮ್ಮಿದು, ಏನೊಂದು ಸೀನೋದು ಅಥವಾ ಏನೊಂದು ಭಾರ ಎತ್ತೋದು ಏನಾದ್ರು ಮಾಡಿದಾಗ ಮತ್ತೆ ಪುನಃ ಬರುತ್ತೆ ಅಲ್ಲಿ, ಮತ್ತು ಪುನಃ ಅಲ್ಲಿ ಡಿಸ್ಕ್ ಬಲ್ಜ್ ಬರುತ್ತೆ.
ಮತ್ತಷ್ಟಾಗುತ್ತೆ. ಹಾಂ ಹಾಂ
ಸೊ ಹಾಗಾಗಿ ಒಂದು ಸರಿ ಡಿಸ್ಕ್ ಪ್ರೊಲ್ಯಾಪ್ಸ್ ಆಯಿತು ಅಂತ ಹೇಳಿದ್ರೆ ಸೊ ತಿಂಗಳುಗಟ್ಟಲೆ ಅದ್ರ ಬಗ್ಗೆ ನಾವು ಜಾಗ್ರತೆ ಇರಬೇಕಾಗತ್ತೆ. ಬಗ್ಗೋದು, ಭಾರ ಎತ್ತೋದು ಅಂಥದ್ದೆಲ್ಲ ಮಾಡ್ಬೋದು. ಇನ್ನು ಕೆಲವೊಮ್ಮೆ ಈ ಕೆಮ್ಮು ಸೀನು ಅದಕ್ಕೆಲ್ಲ ಏನು ನಮಗೆ ಟೋಟಲ್ ಕಂಟ್ರೋಲ್ ಇಲ್ಲ.
ಹ್ಞೂ
ಸೊ ಕೆಲವೊಮ್ಮೆ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಅಟ್ಲೀಸ್ಟ್ ಈಗ ಶೀತ ಆಯಿತು ಅಂತ ಹೇಳಿದರೆ ಕೂಡಲೇ ಶೀತದ ಮೆಡಿಸಿನ್ ತಗೊಂಡು ಸ್ವಲ್ಪ ಆದಷ್ಟು ಶೀತ, ಕೆಮ್ಮು, ಸೀನು ಇಂಥದ್ದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿದರೆ ಸೊ ಈ ಒಂದು ಪ್ರಾಬ್ಲಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಎಕ್ಸಸೈಸ್ is not like ಯಾವುದೊಂದು ಒಂದು ವಾರ ಒಂದು ತಿಂಗಳು ಮಾಡೋದಲ್ಲ. ಎಕ್ಸಸೈಸು ಆಲ್ಮೋಸ್ಟ್ ಇಯರ್ಸ್ ಟುಗೆದರ್, ಕೆಲವೊಮ್ಮೆ ಲೈಫ್ ಲಾಂಗ್ ಮಾಡಬೇಕಾದಿತ್ತು. ಸೊ ಮಾಡ್ಕೊಂಡು ಹೋಗ್ತಾ ಇದ್ದರೆ ಮಾಂಸಖಂಡಗಳು ಗಟ್ಟಿ ಆಗ್ತವೆ, ಆಮೇಲೆ ನಿಧಾನವಾಗಿ ಈ ಡಿಸ್ಕು ವಾಪಸ್ ಹೀಲ್ ಆಗ್ತದೆ.
Okay
so heal ಆಗಲಿಲ್ಲ ಅಂದರೆ it becomes chronic pain. ಆವಾಗ ಬೇರೆ ಸರ್ಜರಿ ಬೇಕಾ, ಅದು ಏನು ಬೇಕು ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ಇದು ಮಾಡಬೇಕಾಗತ್ತೆ.
okay, thank you for calling sir. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು?
I'm Jayalakshmi ma'am.
Okay madam, ಏನು ಪ್ರಾಬ್ಲಮ್ ಇದೆ ಹೇಳಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಗೆ ಬಲಭುಜ ಕತ್ತಿಂದ ಶೋಲ್ಡರ್ ಫುಲ್ ನೋವಿದೆ ಮ್ಯಾಮ್. ಇದು ಎಷ್ಟು ತೋರ್ಸಿದ್ರೇನು ಕಮ್ಮಿ ಆಗ್ತಾ ಇಲ್ಲ, ಪೇಯ್ನ್ ತುಂಬ ಇದೆ.
ಬಲಭಾಗದ ಕತ್ತಿನಿಂದ ಭುಜದವರೆಗೆ ಪೇಯ್ನ್ ಇರ್ತದೆ ಅಂತ ಹೇಳ್ತಾರೆ.
ಹಾಂ ಸರ್, ಫುಲ್ ಶೋಲ್ಡರ್ವರೆಗೂ ನೋವಿದೆ.
ಸೊ ಇದು ಡಿಸ್ಕಿನ ಪ್ರಾಬ್ಲಮಿಂದಲೂ ಕೂಡ ಬಂದಿರುವ ಚಾನ್ಸಸ್ ಇರುತ್ತೆ. ಕುತ್ತಿಗೆಯ ಭಾಗದ ಡಿಸ್ಕು ಜರುಗಿದಾಗ, ಎಸ್ಪೆಷಲಿ ಅಪ್ಪರ್ ಡಿಸ್ಕ್, ಮೇಲ್ಗಡೆಯ ಭಾಗದ ಡಿಸ್ಕ್ಗಳು ಜರುಗಿದರೆ, ನರು ಮೇಲೆ ಪ್ರೆಷರ್ ಬಿದ್ದರೆ ಆವಾಗ ಈ ಭಾಗದ ಪೇಯ್ನ್ ಬರ್ತದೆ. ಆದರೆ ಕೆಲವೊಮ್ಮೆ ಈ ತುಂಬ ಟೈಮ್ ಪೇಯ್ನ್ ಇದ್ದಾಗ ಈ ಶೋಲ್ಡರ್ ಆರ್ಥರೈಟಿಸ್ ಕೂಡ ಅದರೊಟ್ಟಿಗೆ ಸೇರಿಕೊಳ್ತದೆ. ಪೆರಿ ಆರ್ಥರೈಟಿಸ್ ಅಥವಾ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ, ಅದು ಕೂಡ ಸೇರಿಕೊಂಡು ಅದು ಎರಡೂ ಕಾರಣದಿಂದ ನೋವು ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುತ್ತಿಗೆ ನೋವು ಅದರ ಬಗ್ಗೆ ನೋಡ್ಕೋಬೇಕು, ಕುತ್ತಿಗೆ ನೋವಿಂದ ಏನಾದರೂ ಸಮಸ್ಯೆ ಇದೆಯಾ ಅಂತ ಅದು ನೋಡಬೇಕು. ಆಮೇಲೆ ಭುಜ ಒಂದು ವೇಳೆ ಮೂವ್ಮೆಂಟ್ ಆಗುವಾಗ ಪೇಯ್ನ್ ಬರ್ತಾ ಇದೆ ಅಂತ ಹೇಳಿದರೆ ಆವಾಗ ಪೆರಿ ಆರ್ಥರೈಟಿಸ್ ಅಥವಾ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಇದು ಮಾಡಬೇಕು. ಸಪ್ರೇಟ್ ಎಕ್ಸಸೈಸಸ್ ಕುತ್ತಿಗೆಗೆ ಮತ್ತು ಭುಜಕ್ಕೆ ಸಪ್ರೇಟ್ ಎಕ್ಸಸೈಸಸ್ ಇದೆ, ಅದನ್ನು ಮಾಡಿಕೊಂಡಿದ್ದರೆ ಪೇಯ್ನು ಕಡಿಮೆ ಆಗ್ತದೆ. ಒಂದು ವೇಳೆ ತುಂಬ ಟೈಮಿಂದ ಇದೆ ಅಂತ ಹೇಳಿದರೆ MRI ಕುತ್ತಿಗೆದು ಮತ್ತು ಭುಜದ್ದು MRI ಮಾಡಿಸಿ ನೋಡಿ ಏನಾದರೂ ಜಾಸ್ತಿ ಸಮಸ್ಯೆ ಇದೆಯಾ.
ಹ್ಞೂ
ಭುಜದಲ್ಲಿ ಕೆಲವೊಮ್ಮೆ ಈ ಪರೆ ಹರಿದು ಹೋಗ್ತದೆ, ರೊಟೇಟರ್ ಕಫ್ ಅಂತ ಹೇಳ್ತೀವಿ, ಅದು ಹರಿದು ಹೋಗ್ತದೆ. ಆ ಹರಿದು ಹೋದ್ರಿಂದ ಪೇಯ್ನ್ ಬರ್ತದೆ. ಸೊ ಅಂಥದ್ದೇನಾದ್ರು ಇದ್ದರೆ ಅದನ್ನು ರಿಪೇರ್ ಮಾಡಬೇಕಾಗತ್ತೆ. ಸೊ MRI ಎಲ್ಲ ಮಾಡಿ ನೋಡಿಬಿಟ್ಟು ಅದಕ್ಕೇನು ಮೂಲ ಪ್ರಾಬ್ಲಮ್ ಏನಿದೆ ಅಂತ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಸರಿಯಾದ ಟ್ರೀಟ್ಮೆಂಟನ್ನು ತಗೊಳ್ಬೇಕಾಗತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಸರ್ ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ಕಾರ ಮೇಡಮ್.
ಸರ್ ನಮಸ್ತೆ, ಏನು ಹೆಸರು ಸರ್?
ನಮಸ್ಕಾರ ಮೇಡಮ್. ಹಾಂ,
ಹಾಂ ಹೇಳಿ. ನಮಸ್ಕಾರ, ಹೇಳಿ.
ನಮಸ್ಕಾರ.
ಹೇಳಿ ಸರ್, ಹೇಳಿ, ಏನು ಪ್ರಾಬ್ಲಮ್ ಇದೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಕತ್ತು ನೋವು ಇದೆ ರೀ. ನಮಸ್ಕಾರ ಸರ್. ಡಾಕ್ಟ್ರ್,
ಹಾಂ ನಮಸ್ತೆ, ಹೇಳಿ ಹೇಳಿ.
ಇದು ಕತ್ತು ನೋವಿದೆ ಸರ್.
ಹಾಂ
ಆಮೇಲೆ ಎರಡು ಕೈ ಶೋಲ್ಡ್ರ್ ಕೆಳಗಡೆ ನೋವು ಬರ್ತದೆ ಸರ್.
ಹಾಂ
ರಾತ್ರಿ ಮಲಗಕ್ಕಾಗಲ್ಲ, ಚೊಟ್ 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 ಹೊಡಿತದೆ ನರ.
ಹ್ಞೂ ಹ್ಞೂ ವಯಸ್ಸೆಷ್ಟು?
ಹ್ಞೂ, ಎರಡು ಏನು ಸರ್?
Age?
Age 60 sir.
Okay okay okay. ಅದೇ ಈ ಟೈಮ್ 60 ವರ್ಷ ಅಂತ ಹೇಳಿದರೆ ಯೂಶ್ವಲಿ ಸ್ವಲ್ಪ ಡಿಸ್ಕ್ ಆಸ್ಟಿಯೋಫೈಟ್ಸ್ ಆಗುತ್ತೆ.
ಹ್ಞೂ.
ಯೂಶ್ವಲಿ ಎಕ್ಸ್ರೇಯಲ್ಲಿ ನಮಗೆ ಗೊತ್ತಾಗುತ್ತೆ, ಏನಾದರೂ ಆಸ್ಟಿಯೋಫೈಟ್ಸು ಮೂಳೆ ಚೂಪಾಗಿರುವಂಥದ್ದು ಇದ್ದರೆ ಗೊತ್ತಾಗುತ್ತೆ. ಸೊ ಅದು ಕೆಲವೊಮ್ಮೆ ನರು ಮೇಲೆ ಪ್ರೆಷರ್ ಬಿದ್ದು ಅದರಿಂದ ಪೇಯ್ನ್ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಟ್ರ್ಯಾಕ್ಷನ್ ಅಂತ ಒಂದು ಮೆಥಡಾಲಜಿ ಇದೆ. ಒಂದು ಕುತ್ತಿಗೆಗೆ ಟ್ರ್ಯಾಕ್ಷನ್ ಹಾಕ್ಬಿಟ್ಟು ಇಂಟರ್ಮಿಟೆಂಟ್ ಟ್ರ್ಯಾಕ್ಷನ್ ಅಂತ, ಆ ಥರ ಫಿಸಿಯೋಥೆರಪಿ ಕೊಡೋದ್ರಿಂದ ಹೆಚ್ಚಿನವರಿಗೆ ಅದರಿಂದ ನೋವು ಕಡಿಮೆ ಮಾಡ್ಬೋದು.
ಹ್ಞೂ
ಮತ್ತು ಕಡಿಮೆ ಆಗಿಲ್ಲ ಅಂತ ಹೇಳಿದರೆ MRI ಎಲ್ಲ ಮಾಡಿ ನೋಡಿಬಿಟ್ಟು ಸರ್ಜರಿ ಮಾಡ್ಕೊಳ್ಬೇಕು. ಸರ್ಜರಿ ನಾವು ಕುತ್ತಿಗೆ ಎದುರು ಭಾಗದಿಂದ ಮಾಡ್ಬೋದು ಅಥವಾ ಹಿಂಭಾಗದಿಂದ ಮಾಡ್ಬೋದು. ಎದುರು ಭಾಗದಿಂದ ಮಾಡಿದರೆ ನಾವು ಡಿಸ್ಕನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡಿ ನರು ಮೇಲೆ ಏನು ಪ್ರೆಷರ್ ಇದೆ ಅದನ್ನು ಫ್ರೀ ಮಾಡ್ತೀವಿ. ಅದೇ ಹಿಂದ್ಗಡೆ ಮಾಡಿದರೆ ಹಿಂದ್ಗಡೆ ಕೆನಾಲ್ ಸ್ಟಿನೋಸಿಸ್ ಇದ್ದಾಗ, ಸ್ಪೈನಲ್ ಕಾರ್ಡು ಒತ್ಕೊಂಡಿದ್ದಾಗ ಅಂಥ ಸಂದರ್ಭದಲ್ಲಿ ನಾವು ಅದನ್ನು ರಿಲೀಸ್ ಮಾಡಿ ರಾಡ್ ಹಾಕಿಬಿಟ್ಟು ಆಪ್ರೇಷನ್ ಮಾಡ್ತೀವಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ಕಾರ ಮೇಡಮ್.
ಸರ್, ನಮಸ್ತೆ ಸರ್, ಏನು ಹೆಸರು, ಏನು ಪ್ರಾಬ್ಲಮ್ ಇದೆ? ಡಾಕ್ಟರ್ ಇದ್ದಾರೆ, ಮಾತಾಡಿ.
ಮೇಡಮ್, ನಮ್ಮದು ಮಾದೇಸ್ವಾಮಿ ಅಂತ, ಕಣೆ ಇದು ನಂಜನಗೂಡು, ಮೈಸೂರು.
ಹೇಳಿ.
ಸರ್ ನಮಸ್ಕಾರ ಸರ್.
ಹಾಂ ಹೇಳಿ ಹೇಳಿ.
ಸರ್, ನಂದು ಈಗ ಒಂದು 20 ಡೇಸಿಂದ ರೈಟ್ ಸೈಡು ತೊಡೆಯಿಂದ ರೈಟ್ ಸೈಡ್ ಫುಲ್ಲು ನಡ ಎಲ್ಲ ಫುಲ್ಲು ನೋವು ಕೊಟ್ಬಿಟ್ಟಿದೆ ಸರ್.
ಹಾಂ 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 ಹಾಂ
ಒಂದು MRI ಮಾಡಿಸ್ತೀವಿ ಮೈಸೂರಿಗೆ ಹೋಗಿ.
ಹ್ಞೂ
ಅದು MRIಲಿ ಡಿಸ್ಕು ಸ್ವಲ್ಪ ಇದಾಗದ, ಜಾರದ ಅಂದ್ಬಿಟ್ಟು ಇಲ್ಲಿ ನಂಜನಗೂಡು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ತಗೋತಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಯಾವುದೋ ಥೆರಪೀಸ್ ಮಾಡಿಸ್ತಿದ್ದೀನಿ.
ಹ್ಞೂ
ಅದು ಮುಂದೆ ಏನೋ ಪ್ರಾಬ್ಲಮ್ ಆಗಲ್ಲ ಸರ್?
ಅದೇ ಡಿಸ್ಕಿದು ಎಷ್ಟರ ಮಟ್ಟಿಗೆ ಜಾರಿದೆ ಅಂತ ನೋಡಬೇಕು. ಯೂಶಲಿ ಈ ಥರ ಪೇಯ್ನು, ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತಾರೆ, ಅಥವಾ ಈ ರನ್ನಿಂಗ್ ಪೇಯ್ನ್ ಏನಿದೆ ಅದು ಯೂಶಲಿ ಡಿಸ್ಕ್ ಪ್ರಾಬ್ಲಮಿಂದ ಆಗಿರುತ್ತೆ. ಸೊ ಇವರು ಆಲ್ರೆಡಿ MRI ಮಾಡಿದ್ದಾರೆ, ಅದರಲ್ಲಿ ಡಿಸ್ಕ್ ಪ್ರೊಲ್ಯಾಪ್ಸ್ ಗೊತ್ತಾಗಿದೆ. ಸೊ ಎಷ್ಟರ ಮಟ್ಟಿಗೆ ಆಗಿದೆ ಅದರ ಮೇಲೆ ಹೊಂದ್ಕೊಂಡು ಯಾವ ರೀತಿ ಟ್ರೀಟ್ಮೆಂಟ್. ಸಣ್ಣ ಪಟ್ಟಿಗೆ ಆದಿದ್ದರೆ ಬರೀ ಎಕ್ಸಸೈಸಿಂದ ಫಿಸಿಯೋಥೆರಪಿಯಿಂದ ಸರಿ ಮಾಡಿಸ್ಕೊಳ್ಬೋದು. ತೀರಾ ಜಾಸ್ತಿ ಆಗಿದ್ದಿದ್ದರೆ ಆವಾಗ ಸರ್ಜರಿ ಬೇಕಾಗುವಂಥ ಅಗತ್ಯ ಬರ್ತದೆ. ಹೌದು.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಸರ್, ಈಗ ನೆಕ್ ಪೈನಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ಮತ್ತು ನಿಮ್ಮ hospital ಯಾವ ರೀತಿ ಸ್ಪೆಷಲ್ ಫೆಸಿಲಿಟಿ ಸಿಗುತ್ತೆ ಸರ್?
ನಾವು ಬೇರೆ ಬೇರೆ ಮೊಡ್ಯಾಲಿಟೀಸ್ ಆಫ್ ಫಿಸಿಯೋಥೆರಪಿ ಇದೆ ನಮ್ಮಲ್ಲಿ. ಇಂಟರ್ಮಿಟೆಂಟ್ ಟ್ರ್ಯಾಕ್ಷನ್ ಇದೆ, ಮತ್ತೊಂದು ಮಸ್ಕುಲರ್ ಸ್ಟಿಮ್ಯುಲೇಷನ್ಸು ಇದೆ, IFT ಅಂತಿದೆ, ಟೆನ್ಸ್ ಅಂತಿದೆ, ಅಲ್ಟ್ರಾಸೌಂಡ್ ಮಸಾಜ್ ಇದೆ, ಆಮೇಲೆ ಲೇಸರ್ ಥೆರಪಿ ಅಂತ ಬೇರೆ ಬೇರೆ ರೀತಿಯ ಮಾಂಸಖಂಡಗಳಿಗೆ ಉತ್ತೇಜನ ಕೊಡುವಂಥದ್ದು ಅಥವಾ ಈ ಎಲೆಕ್ಟ್ರಿಕಲ್ ಇಂಪಲ್ಸಸ್ಸನ್ನು ಇದು ಮಾಡುವಂಥದ್ದು. ಆಮೇಲೆ ಸರ್ವೈಕಲ್ ಟ್ರ್ಯಾಕ್ಷನ್ ಅಂತ ಹೇಳಿದರೆ ಕುತ್ತಿಗೆಗೆ ಹಿಡ್ಕೊಂಡು ಯಾವುದು ಈ ಸ್ಕಲ್ಲನ್ನು ಈ ಬಾಡಿಯಿಂದ ಸ್ವಲ್ಪ ಸಪ್ರೇಟ್ ಮಾಡ್ದಂಗೆ, ಅಂದರೆ ಎಳೆದು ಎಳೆದು ಇದು ಮಾಡೋದು. ಆವಾಗ ಡಿಸ್ಕು ಕೆಲವೊಮ್ಮೆ ಸಣ್ಣ ಪುಟ್ಟ ಡಿಸ್ಕ್ ಬಲ್ಜಿದ್ರೆ ಅಲ್ಲೇ ಅದರಷ್ಟಕ್ಕದು ಸರಿ ಹೋಗ್ತದೆ. ಸೊ ಈ ರೀತಿ ಬೇರೆ ಬೇರೆ ಸರ್ವೈಕಲ್ ಡಿಕಂಪ್ರೆಷನ್ ಇದೆ, ಸರ್ವೈಕಲ್ ಟ್ರ್ಯಾಕ್ಷನ್ ಇದೆ, ಈ ಥರ ಬೇರೆ ಬೇರೆ ರೀತಿಯ ಫಿಸಿಯೋಥೆರಪಿ ಇದೆ. ನಾವು ಇನಿಷಿಯಲ್ ಸ್ಟೇಜಸ್ಸಲ್ಲಿ ನಾವು ಇದನ್ನು ಫಿಸಿಯೋಥೆರಪಿಯನ್ನು ಯೂಸ್ ಮಾಡ್ತೀವಿ. ಸೊ ಇನ್ನು ಫಿಸಿಯೋಥೆರಪಿಯಲ್ಲಿ ಕಡಿಮೆ ಆಗಲಿಲ್ಲ ಅಥವಾ ಫಿಸಿಯೋಥೆರಪಿಯಲ್ಲಿ ಕಡಿಮೆ ಆಗಿ ಸ್ವಲ್ಪ ದಿವಸದ ನಂತರ ಪುನಃ ನೋವು ಬಂತು ಅಂಥ ಸಂದರ್ಭದಲ್ಲಿ ಆಪರೇಷನ್ ಮಾಡುವ ಬಗ್ಗೆ ಆಲೋಚನೆ ಮಾಡ್ತೇವೆ. ಯೂಶಲಿ ಆಪರೇಷನ್ ಅಂತೇಳಿದರೆ ಕುತ್ತಿಗೆ ಎದುರು ಭಾಗದಿಂದ ಹೋಗಿಬಿಟ್ಟು ಡಿಸ್ಕನ್ನು ಕಂಪ್ಲೀಟ್ ಕ್ಲಿಯರ್ ಮಾಡಿ ನರುವನ್ನು ಫ್ರೀ ಮಾಡಿ ಆಮೇಲೆ ಆ ಭಾಗಕ್ಕೆ ಒಂದು ಕೇಜ್ ಅಂತ ಸಪೋರ್ಟ್ ಹಾಕ್ತೀವಿ ಅಥವಾ ಪ್ಲೇಟ್ ಹಾಕ್ತೀವಿ. ಸೊ ಇದಕ್ಕೆ ಆ್ಯಂಟೀರಿಯರ್ ಸರ್ವೈಕಲ್ ಡಿಸ್ಕೆಕ್ಟಮಿ ಮತ್ತು ಫ್ಯೂಷನ್ ಅಂತ ಹೇಳ್ತೀವಿ, ACDF ಅಂತ ಹೇಳ್ತೀವಿ. ಆಮೇಲೆ ಇನ್ನು ಕೆಲವೊಮ್ಮೆ ತುಂಬ ಪ್ರಾಬ್ಲಮ್ ಇದೆ, ಒಂದು 4-5 ಡಿಸ್ಕ್ನಲ್ಲಿ ಪ್ರಾಬ್ಲಮ್ ಇದ್ದಾಗ ಎಲ್ಲದಕ್ಕೂ ACDF ಮಾಡ್ತಾ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆವಾಗ ಹಿಂದ್ಭಾಗದಿಂದ ಮಾಡಿ ನರವನ್ನು ಫ್ರೀ ಮಾಡಿ ಅಲ್ಲಿ ಸ್ಕ್ರೂಗಳನ್ನು ರಾಡ್ಗಳನ್ನು ಅಳವಡಿಸಿಕೊಂಡು ಇದು ಮಾಡ್ತೀವಿ. ಪೋಸ್ಟೀರಿಯರ್ ಡಿಕಂಪ್ರೆಷನ್ ಆ್ಯಂಡ್ ಸ್ಟೆಬಿಲೈಸೇಷನ್ ಅಂತ ಹೇಳ್ತೀವಿ. ಸೊ ಈ ಥರ ಎಲ್ಲ ರೀತಿಯ ಆಪರೇಷನ್ಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ, ನಾವು ಮಾಡ್ತಾಯಿದ್ದೀವಿ.
ಓಕೆ ಸರ್, ಕುತ್ತಿಗೆ ನೋವಿನ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ರಿ, ಧನ್ಯವಾದ ಸರ್.
ಹೌದು, ನಮಸ್ತೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಕುತ್ತಿಗೆ ನೋವು, ಕತ್ತು ನೋವಿನ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ವಿ. ಅದಕ್ಕೆ ಏನು ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ವಿ. ನೀವು ಕೂಡ ಈ ರೀತಿ ನೆಕ್ ಪೇನಿಂದ ಏನಾದರೂ ಸಫರ್ ಮಾಡ್ತಾ ಇದ್ರೆ ಅವರ hospital address and contact number ನಮ್ಮ ಡಿಸ್ಪ್ಲೇ ಮೇಲೆ, ನಮ್ಮ ಸ್ಕ್ರೀನ್ ಡಿಸ್ಪ್ಲೇ ಆಗ್ತದೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಯಾವುದೇ ಹೆಲ್ತ್ ಪ್ರಾಬ್ಲಮ್ಗೆ ಅಲ್ಲಿ ಟ್ರೀಟ್ಮೆಂಟನ್ನು ನೀವು ತಗೋಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.